ಇವತ್ತು ಏನಾಗಿದೆ ಅಂದರೆ, ಇವತ್ತು ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಸರ್ಕಾರದವರು, ಸೊ ಇವತ್ತು ಏನಾಗಿದೆ ಅಂದರೆ, ಇವತ್ತು ನೀವೇ ಒಂದು ಒಂದು ಎಲ್ಲ ಒಂದು ಜಾತಿ ಒಂದು ಜಾತಿಗಳ ಒಂದು ಜಗಳ ಆಗಲಿ, ಪ್ರತಿಯೊಂದು ಕಿಚ್ಚು ಹಚ್ತಾ ಇರೋದೇ ಒಂದು ಇವತ್ತು ಬಿ ಜೆ ಪಿ ಸರ್ಕಾರದವರು. ಸೊ ನೀವೇ ಬಂದ್ಬಿಟ್ಟು ಈ ಥರನೂ ಒಂದು ಸ್ಟ್ಯಾಂಡ್ ಹೇಳ್ಬಿಟ್ಟು ಹಿಂದೆ,
ಒಂದು ಒಂದಷ್ಟು ಉದಾಹರಣೆ ಸಮೇತ ಹೇಳಿ, ಇಂತಿಂಥ ವಿಷಯದಲ್ಲಿ ನೀವು ಜಾತಿ ಧರ್ಮದ ಕಿಚ್ಚು ಹಚ್ಚಿದ್ರಿ ಅಂತ.
ಯಾಕಂದರೆ ಇವತ್ತು ಅವರು ಇಸ್ಲಾಂ ಧರ್ಮದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಬಿ ಬಿ ಜೆ ಪಿ ಸರ್ಕಾರದಲ್ಲಿ ಮೈನಾರಿಟಿ ವಿಂಗ್ ಇಲ್ವಾ?
ಮಾತಾಡಬಾರ್ದು ಇದೆ
ಅವರು ಅವರು ಮತ್ತೆ ಅವ್ರು ಅಲ್ಲಿ ಆ ಧರ್ಮದವ್ರಿಗೆ ಅಲ್ಲಿ ಅಲ್ಲಿರೋರ್ಗೆ ಹೇಳ್ಬಿಟ್ಟು ಬೋಧನೆ ಮಾಡಿಬಿಟ್ಟು ಬೇರೆಯವ್ರಿಗೆಲ್ಲ ಒಂದು ಸ್ವಲ್ಪ ನೀವು ತಿದ್ದುಪಡಿ ಮಾಡ್ರಿ ಅಂತ ಹೇಳ್ಬಿಟ್ಟು ತಿದ್ದಿಸ್ಬೋದಲ್ವಾ?
ಅಲ್ಲ, ನಾನು ನಾನು ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ. ನೋಡಿ, ಇಲ್ಲಿ ಹಿಂದೂ ದೇವಾಲಯಗಳು ಇಸ್ಲಾಮಿ ವಿಧ್ವಂಸದ ಇತಿಹಾಸ ಅಂತ ಒಂದು ಪುಸ್ತಕ. ಇದು ಮೂರು ಆವೃತ್ತಿ ಇದೆ. ಒಂದು ಮೊದಲನೇ ಆವೃತ್ತಿ ತಗೊಂಡು ಬಂದಿದ್ದೀನಿ. ಹೊಸದಾಗಿ ಒಂದು ಮಸೀದಿ ಕಟ್ಟಿ ನಮಾಜ್ ಮಾಡಿದರೆ ನಮಗೂ ಅನಿಸ್ತಿತ್ತು ಇದು ನಮ್ಮ ಮಸೀದಿ ಅಂಥೇಳಿ. ದೇವಸ್ಥಾನ ಒಡೆದು ಮಸೀದಿ ಕಟ್ಟಿದಾಗ ಏನು ಅನಿಸುತ್ತೆ? ಅಲ್ಲಿ ಯೂನಿಟಿ ಇನ್ ಡೈವರ್ಸಿಟಿ ಅಂತ ಅನ್ ಅನಿಸುತ್ತಾ? ಹೊಸದಾಗಿ ಒಂದು ಮಸೀದಿ ಕಟ್ಟಿದ್ರೆ ಯಾರೂ ಬೇಡ ಅನ್ನಲ್ಲ,
ಅಲ್ಲ, ಅವರ ವಾದ ಏನಂದರೆ ಡೈವರ್ಸಿಟಿ ಕಾಪಾಡುವ ಹೊಣೆಗಾರಿಕೆಯನ್ನು ಯಾರೋ ಒಬ್ಬರ ಮೇಲೆ ಹಾಕಬೇಡಿ ಅಂತ, ಎಲ್ಲರೂ ಸಮಾನವಾಗಿ ಆ ಜವಾಬ್ದಾರಿ ಹಂಚ್ಕೊಳ್ಬೇಕಲ್ವಾ?
ಆಯಿತಾ? ನಿಮಗೆ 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 ನಿಮ್ಮ ಇಲ್ಲಿ ಅತಿಕ್ರಮಿಸ್ಕೊಂಡಾಗ ಆಘಾತ ಆಗತ್ತೆ, ಭಯ ನಿರ್ಮಾಣ ಆಗತ್ತೆ.
ಹೌದು ಸರ್, ಖಂಡಿತ.
ಅತಿಕ್ರಮಿಸ್ಕೊಂಡಿದ್ದು ಎಲ್ಲವನ್ನೂ. ಈ ಜೋಜಾವರ್ ಸಿಂಹ ಫತೇ ಸಿಂಹನ ಜೀವಂತವಾಗಿ ಸಮಾಧಿ ಮಾಡಿದ್ರು. ಯಾಕೆ? ಅವನು ಇಸ್ಲಾಮನ್ನು ಸ್ವೀಕಾರ ಮಾಡಲಿಲ್ಲ ಅನ್ನೋದು ಒಂದೇ ಒಂದು ಕಾರಣ ಇತ್ತು. ಇದು ಮೀರ್ ಕಾಸಿಂ ಏಳನೇ ಶತಮಾನದಲ್ಲಿ ಭಾರತಕ್ಕೆ ಆಕ್ರಮಣ ಮಾಡಿದ್ನಲ್ಲ ಸಿಂಧ್ ಮೇಲೆ, ಅವತ್ತಿಂದ ಪ್ರಾರಂಭ ಆಗಿರೋದು. ಅರ್ಥ ಮಾಡ್ಕೊಳ್ಳಿ ನೀವು. ಈಗ ನಿಮಗೆ ಕೆಲವು ನೂರು ವರ್ಷಗಳ ಹಿಂದೆ ಜಗತ್ತಿನ ಭೂಪಟದಲ್ಲಿ ಅಫ್ಘಾನಿಸ್ತಾನದ ಇತ್ತ?
ಸರಿಯಾಗಿ ತಗ್ಲಾಕೊಂಡ ಎಳು ಎಳೀಗ.
ಯಾರಿದ್ರು ಅಲ್ಲಿ? ಇದೇ ಬೌದ್ಧ ಧರ್ಮೀಯರು, ಇದೇ ಜೈನರು, ಇದೇ ಹಿಂದೂ ಧರ್ಮೀಯರು, ಇದೇ ಡೈವರ್ಸಿಟಿ. ಇವತ್ತು ಡೈವರ್ಸಿಟಿ ಉಳಿದಿದೆಯಾ? ನಗನಗ್ತಾ ನಿಂತಿದ್ದಂಥ ಬುದ್ಧನನ್ನೇ ಬಾಮಿಯಾನ್ನಲ್ಲಿ ಪಿರಂಗಿ ಇಟ್ಟು ಉಡಾಯಿಸ್ಲಿಲ್ವಾ? ಯಾಕೆ ಯಾಕೆ ಉಡಾಯಿಸಿದ್ರು? ಬುದ್ಧ ಯಾರಿಗಾದರೂ ತನ್ನ ಬದುಕಿನ ಉದ್ದಕ್ಕೂ ಯಾರಿಗಾದ್ರು ತೊಂದರೆ ಕೊಟ್ಟಿದ್ನ? ಸತ್ತಾಗಲೂ ಕೂಡ ಅವನ ಸಂದೇಶ ಏನಿತ್ತು? ಏನಿತ್ತು ಸಂದೇಶ? ಯಾಕೆ ಉಡಾಯಿಸಿದ್ರು? ಯಾರಿಗೆ ಹೇಳಬೇಕು ಯೂನಿಟಿ ಇನ್ ಡೈವರ್ಸಿಟಿ ಬಗ್ಗೆ ಪಾಠನ? ಯೂನಿಟಿ ಆ್ಯಂಡ್ ಡೈವರ್ಸಿಟಿಯನ್ನು ತನ್ನ ಒಡಲೊಳಗೆ ಇಟ್ಕೊಂಡು ಜಗತ್ತಿಗೆ ಪ್ರಚಾರ ಮಾಡಿದ ಭಾರತೀಯರಿಗೆ ಹೇಳಬೇಕೋ, ಹಿಂದೂಗಳಿಗೆ ಹೇಳಬೇಕೋ, ಅಥವಾ ಅನ್ಯ ಆಕ್ರಮಣಕಾರರಿಗೆ ಹೇಳಬೇಕೋ? ಈ ನೀವು ಈಗ ಯಾರಿಗೆ ಹೇಳ್ತಾ ಇದ್ದೀರಿ? ಯಾರು ಯೂನಿಟಿ ಇನ್ ಡೈವರ್ಸಿಟಿಯನ್ನು ಪ್ರತಿಪಾದಿಸ್ತೇನೋ ಅವನಿಗೆ ಹೇಳ್ತಾ ಇದ್ದೀರಿ. ಹೇಳಬೇಕಾಗಿರೋದು ಯಾರಿಗೆ ನೀವು?
ತುಂಬ ದೊಡ್ಡ ಮಟ್ಟದಲ್ಲಿ ನಿರ್ಧಾರವಾಗಬೇಕಾಗಿರೋದು. ಇಲ್ಲೊಂದಷ್ಟು ಮುಸ್ಲಿಂ ಬಾಂಧವರು ಇದ್ದಾರಪ್ಪ, ಇವ್ರು ಇವ್ರು ಇವ್ರ ಕೈಯಲ್ಲಿ ಏನು ಮಾಡೋಕ್ಕಾಗತ್ತೆ ಅದನ್ನು ಹೇಳಿ ನೀವು.
ನಾನು ಹೇಳೋದು ಅಂದರೆ, ಈಗ ನೀವು ಸಾರ್ವಜನಿಕ ಡಿಬೇಟ್ ಇಲ್ಲಿ ಒಂದು ಕೇಳಿ ಒಂದು ಕೇಳಿ ಸರ್, ಒಂದು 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 ಸಾರ್ವಜನಿಕ ಡಿಬೇಟಿಗೆ ಇವತ್ತು ಆಹ್ವಾನಿಸಿದ್ದೀರಲ್ಲ, ಈ ಚರ್ಚೆಗಳಾಗಲಿ, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಗೊತ್ತಾಗಲಿ.
ಈ ಕುರಾನ್ ತಿದ್ದಕ್ಕಾಗತ್ತಾ ಇವ್ರ ಕೈಲಿ? ಹದೀಸ್ ತಿದ್ದಕ್ಕಾಗತ್ತಾ? ಇವ್ರು ಏನು ಮಾಡಬಹುದು? ನಮ್ಮ ಜೊತೆಗೆ ಇದ್ದಾರಪ್ಪ, ಇವ್ರು ಏನು ಮಾಡಬಹುದು? ಹ್ಞೂ ಹ್ಞೂ
ಅಟ್ಲೀಸ್ಟು ಈಗ ನಿಮಗೆ ಈಗ ಯಾವುದೋ ಒಂದು ಮನೆ ಮುಂದೆ ನಾಯಿ ಕಟ್ಟಿರ್ತಾರೆ, ಒಳ್ಳೆ ನಾಯಿನೂ ಇರುತ್ತೆ, ಬಂದವ್ರನ್ನೆಲ್ಲ ಕಚ್ಚೆ ನಾಯಿನೂ ಇರುತ್ತೆ.
ಹ್ಞೂ ಹ್ಞೂ
ನಾವೇನು ಹೇಳ್ತೀವಿ, ಅದು ಕಚ್ಚೆ ನಾಯಿಯಪ್ಪ ಹುಷಾರಾಗಿರು ಅಂತ ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ಹೇಳ್ತಿದ್ವಿ, ನಾಯಿ ಕಚ್ಚುತ್ತೆ ಹುಷಾರಾಗಿರು. ಹೋಗ್ಬೇಕಾದ್ರೆ ಒಂದು ದೊಣೆ ಕೈಲಿ ಹಿಡ್ಕೊಂಡು ಹೋಗ್ತಿದ್ವು, ನಾಯಿ ಕಚ್ಚಬಾರ್ದು ಅಂತ ಒಂದು ಕಲ್ಲು ಹಿಡ್ಕೊಂಡು ಹೋಗ್ತಿದ್ವು. ಯಾಕೆ ಅಂದರೆ ಆ ನಾಯಿ ಏನಾದ್ರು ಕಚ್ಚಕ್ಕೆ ಬಂದರೆ ಹಿಡ್ಕೊಂಡು ಹೊಡಿಯೋಣ, ನೀವು ಒಳ್ಳೆ ನಾಯಿ ಅಂತ ಹೋಗಿ ಯಾಕೆ ಕಚ್ಚಿಸ್ಕೊತೀರಿ? ಅದಕ್ಕೆ ಇದು ಒಳ್ಳೆ ನಾಯಿ ಅಲ್ಲ, ಇದು ಕಚ್ಚುತ್ತೆ ಅಂದರೆ ಒಂದು ದೊಣ್ಣೆ ಹಿಡ್ಕೊಂಡು ಹೋಗ್ತೀರಿ, ನಿಮ್ಮ ಎಚ್ಚರದಲ್ಲಿರ್ತೀರಿ. ಆ ಎಚ್ಚರದಲ್ಲಿರೋಕ್ಕೋಸ್ಕರನಾದರೂ ಡಿಬೇಟ್ ಆಗಬೇಕಲ್ಲ. ಈ ಡಿಬೇಟ್ ನೋಡಿ
ಅಂದರೆ ಹೆಚ್ಚು ಹೆಚ್ಚು ಚರ್ಚೆಗಳಾಗಬೇಕು ಅಂತೀರಿ ನೀವು.
ನೋಡಿ ಈ ಭಾರತ ಮುಕ್ತ ಚರ್ಚೆಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಒಂದು ನೆಲ. ಈ ನೆಲದಲ್ಲಿ ದೇವರಿಲ್ಲ ಅಂದವನ್ನು ಕೂಡ ಕಲ್ಲು ಹೊಡೆದೇನು ಸಾಯಿಸಲಿಲ್ಲ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ನಿನ್ನ ನಂಬಿಕೆ ಅಂತ ಹೇಳಿದ್ವಿ.
ಎಸ್,
ನಾನೇ ದೇವರು ಅಂದವನ್ನು ಕೂಡ ಕಲ್ಲು ಹೊಡೆದು ಸಾಯಿಸಲಿಲ್ಲ. ಬದಲಿಗೆ ಕೆಲವರು ಒಪ್ಕೊಂಡ್ರು, ಕೆಲವರು ಅವನೊಬ್ಬ ತಲೆ ಕೆಟ್ಟವನು ಅಂತ ಹೇಳಿದರು. ಅದಕ್ಕಿಂತ ಇನ್ನೇನು ಭಾವಿಸಿದರು? ಈ ನೆಲ ಆ ರೀತಿ ಮುಕ್ತ ಚರ್ಚೆಗೆ ಅವಕಾಶ ಕೊಟ್ಟಿದ್ದೀರಿ ನೀವು. ನಮಗೆ ಹೇಳಬೇಡಿ ಸೌಹಾರ್ದತೆಯ ಪಾಠವನ್ನು. ಯಾರು ಭಯೋತ್ಪಾದನೆ ಮಾಡ್ತಾ ಇದ್ದಾರೋ, ಯಾವ ಮತಗ್ರಂಥಗಳು ಭಯೋತ್ಪಾದನೆಗೆ ಪ್ರಚೋದನೆ ಕೊಡ್ತಾ ಇದ್ದೋ ಅವ್ರಿಗೆ ಹೇಳಿ ನೀವು ಸೌಹಾರ್ದತೆ ಪಾಠನ. ನಮ್ಮಲ್ಲಿ ಹಾಗಾದ್ರೆ ಏನೂ ದೋಷನೇ ಇಲ್ವಾ ಅಂತ ಕೆಲವರು ಕೇಳಿದ್ರು. ನಾನು ಹೇಳಿದೆ, ನೋಡಿ, ವ್ಯವಹಾರದಲ್ಲಿ ದೋಷ ಇರ್ಬೋದು, ವಿಚಾರದಲ್ಲಿ ದೋಷ ಇಲ್ಲ. ವ್ಯವಹಾರದಲ್ಲಿ ದೋಷ ಇದ್ದರೆ ಆ ವ್ಯಕ್ತಿ ತಪ್ಪು, ವಿಚಾರದಲ್ಲಿ ದೋಷ ಇದ್ದರೆ ಆ ಮತಗ್ರಂಥದ ತಪ್ಪು, ಅಥವಾ ಅದನ್ನು ಹೇಳಿದವ್ರ ತಪ್ಪು.
ಅದು ವ್ಯವಹಾರದಲ್ಲಿನ ದೋಷನೇ ಅಂತಾರೆ ಇವರು.
ಇಲ್ಲ.
ಈಗ ಈಗ ಡೆಲ್ಲಿಯಲ್ಲಿ ಯಾವನೋ ಒಬ್ಬ ಡಾಕ್ಟರ್ ಬಂದ, ಬಾಂಬ್ ಬ್ಲಾಸ್ಟ್ ಮಾಡ್ದ, ಅವನು ತಪ್ಪದು, ಅವನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದು ನೋಡಿ ಇವರೆಲ್ಲ ಹ್ಞೂ ಹ್ಞೂ ಅಂತಿದ್ದಾರೆ. ಅದಕ್ಕೆ
ಈಗ ನೀವು ನೀವು ಭಾರತದ ಯಾವುದೇ
ಅವನ ತಪ್ಪು ಅಂತ, ಅವನು ಸರಿಯಾಗಿ ಮತಗ್ರಂಥವನ್ನು ಅರ್ಥ ಮಾಡ್ಕೊಂಡಿಲ್ಲ, ಅವನು ಸರಿಯಾಗಿ ಬೋಧನೆಗಳನ್ನು ಅರ್ಥ ಮಾಡ್ಕೊಂಡಿಲ್ಲ, ಅವನು ತಪ್ಪು ಮಾಡ್ದ ಅಂತ.
ನೀವು ಒಬ್ಬ ಆದರೆ
ಹ್ಞೂ
ಒಬ್ಬ ಆದರೆ ಎರಡು ಜನ ಆದರೆ ನಾಲ್ಕು ಜನ ಆದರೆ ನಾನ್ನೂರು ಜನ, ನಾಲ್ಕು ಸಾವಿರ ಜನ ಅದನ್ನೇ ಮಾಡಿದರೆ, ನಾನು ಅದಕ್ಕೆ ಹೇಳಿದೆ, ಯಾಕೆ ಈಗ ಗಾಂಧಾರದಲ್ಲಿದ್ದಂಥ ಜನ ಒಂದು ದೇವಸ್ಥಾನ ಮತ್ತು ಒಂದು ಮಸೀದಿಯನ್ನು ಅಕ್ಕಪಕ್ಕದಲ್ಲಿ ಇಟ್ಕೊಂಡು ಬದುಕುವ ವಾತಾವರಣ ಯಾಕೆ ಉಳಿಲಿಲ್ಲ? ಯಾಕೆ ಭಾರತ ವಿಭಜನೆ ಆಗಬೇಕಾದ್ರೆ ಹನ್ನೆರಡು ಪರ್ಸೆಂಟ್ವರೆಗೂ ಇದ್ದಂಥ ಹಿಂದೂಗಳು ಪಾಕಿಸ್ತಾನದಲ್ಲಿ ಓಡ್ಬಂದು ಇವತ್ತು ಒಂದು ಪರ್ಸೆಂಟಿಗಿಂತ ಯಾಕೆ ಕಡಿಮೆ ಇದ್ದಾರೆ? ಯಾಕೆ ಅವ್ರಿಗೆ ಭಯ ಕಾಡ್ತು? ಮೂವತ್ತೆರಡು ಮೂವತ್ತೆಂಟು ಪರ್ಸೆಂಟ್ವರೆಗೂ ಇದ್ದಂಥ ಬಾಂಗ್ಲಾದೇಶದ ಹಿಂದೂಗಳು ಇವತ್ತು ಏಳುವರೆ ಏಳುವರೆ ಪರ್ಸೆಂಟಿಗೆ ಯಾಕೆ ಇಳಿದ್ರು? ಏನು ಕಾರಣ? ಈ ಸತ್ಯವನ್ನು ಈಗಲೂ ಅರ್ಥ ಮಾಡ್ಕೊಳ್ಳದೆ ಇದ್ದರೆ ಇಲ್ಲೂ ನೆಮ್ಮದಿಲಿ ಇರೋಕ್ಕೆ ಸಾಧ್ಯ ಇಲ್ಲ, ಇಲ್ಲೂ ಉಳಿಯಲ್ಲ, ಈಗಿರುವ ಭಾರತವೂ ಕೂಡ ಉಳಿಯಲ್ಲ.
ಏ ತಿಳ್ಕಳೆ.
ಈ ದೃಷ್ಟಿಲಿ ಯೋಚನೆ ಮಾಡಿ. ನೀವೇನು ಮಾಡ್ತಿದ್ರಿ? ನಾಳೆ ಬರೋ ಓಟಿಗೆ ನಾನು ಕೂಡ ಹೊಗಳು ಬಿಟ್ಟರೆ ನನಗೂ ಓಟ್ ಹಾಕೋ ಜನ ಇದ್ದಾರೆ. ಆದರೆ ಹೊಗಳಿ ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಅಧಿಕಾರದಲ್ಲಿ ಇರ್ಬೋದು. ನನ್ನ ದೇಶ ಉಳಿಬೇಕು, ಜಗತ್ತಿಗೆ ಉದಾತ್ತ ವಿಚಾರಧಾರೆಯನ್ನು ಕೊಟ್ಟಂಥ ಸನಾತನ ಧರ್ಮ ಉಳಿಬೇಕು, ಅದಕ್ಕೆ ನಮ್ಮ ನಾವು ಮಾತಾಡೋದು. ಬರೀ ಓಟಿಗೆ ಆಗೋದಾದರೆ ಹೊಗಳಿರಿ ಸಾಕು.
ಮಂಗನ್ ಮಾಡೋದು ಭಾಳ ಸುಲಭ, ಭಾಳ ಕುರಿ ಬಿದ್ದಂಗೆ ಬೀಳ್ತಾವವು. ನಾಟಕ ಆಡ್ಬಿಟ್ರೆ ಕುರಿ ಬಿದ್ದಂಗೆ ಬೀಳ್ತಾರೆ. ನಾವು ನಾಟಕ ಆಡೋಕ್ಕೆ ಬಂದಿಲ್ಲ, ಎಚ್ಚರಿಸಕ್ಕೆ ಬಂದಿದ್ದೀನಿ.
ಸಿ ಟಿ ರವಿಯವರು ಸಿ ಟಿ ರವಿಯವರು ಉದಾತ್ತ ವಿಚಾರಧಾರೆಯನ್ನು ಕೊಟ್ಟಂತಹ ಸನಾತನ ಧರ್ಮ ಅಂತೀರಿ ನೀವು. ಇನ್ನೊಂದು ಕಡೆ ಹುಬ್ಬಳ್ಳಿ ಅಂಥ ಊರಿನಲ್ಲಿ ಆ ಎಸ್ ಸಿ ಹುಡುಗನ ಮದುವೆ ಮಾಡ್ಕೊಂಡಿದ್ಲು ಮಗಳು ಅನ್ನೋ ಕಾರಣಕ್ಕಾಗಿ ಗರ್ಭಿಣಿ ಮಗಳನ್ನು ಲಿಂಗಾಯತ ತಂದೆ ಹೊಡೆದುಕೊಳ್ತಾನೆ ಸರ್. ಇದನ್ನು ಇದನ್ನು ಹೆಂಗೆ ಉದಾತ್ತ ವಿಚಾರಧಾರೆ ಅಂತ ಅನ್ಕೊಳ್ಳೋಣ ನಾವು?
ನಾನು ಹೇಳೋದು ವಿಚಾರಧಾರೆ. ನಿಮಗೆ ಬಸವಣ್ಣವರು ಇದ್ರ ಬಗ್ಗೆ ಏನಾದ್ರು ಅವರ ಮತಗ್ರಂಥಗಳಲ್ಲಿ ಅಥವಾ ಅವ್ರ ವಚನಗಳಲ್ಲಿ, ಲಿಂಗಾಯತ ವಚನ ಗ್ರ ವಚನಗಳಲ್ಲಿ ಅನ್ಯ ವ್ಯಕ್ತಿಯನ್ನು ಹೊಡೆದುಕೊಳ್ಳೋದ್ರ ಬಗ್ಗೆ ಏನಾದ್ರು ಒಂದು ಉಲ್ಲೇಖ ಇದೆಯಾ ಹೇಳಿ?
ಮತ್ತೆ ಯಾಕೆ ಬಂತಿದ್ದು ಈ ಭಾವನೆ, ಯಾಕೆ ಬಂತು?
ಅವು ವ್ಯಕ್ತಿ ದೋಷ. ನಾನು ಹೇಳಿದ್ಮೇಲೆ ವ್ಯಕ್ತಿ ದೋಷ, ವಿಚಾರದ ದೋಷ ಅಲ್ಲ.
ಎಸ್, ಒಬ್ಬರ ಇಬ್ಬರಲ್ಲಾಗಿದ್ರು ವ್ಯಕ್ತಿ ದೋಷ ಅನ್ನೋಣ.
ಆಚರಣೆ
ಕಾಶ್ಮೀರದಿಂದ ಕನ್ಯಾಕುಮಾರಿಯ ತನಕ ಒಂದಲ್ಲ ಒಂದು ರೀತಿಯಲ್ಲಿ ಇದು ಆಚರಣೆಯಲ್ಲಿದೆ.
ನೋಡಿ, ಆರಂಭದಲ್ಲಿ ಇದ್ದಿದ್ದು ವರ್ಣಾಶ್ರಮ, ಚಾತುರ್ವರ್ಣ ಮಯೋಸೃಷ್ಟಿ ಗುಣಕರ್ಮ ವಿಭಾಗಶಃ ಅಂತ ಹೇಳಿದರು. ಅಂದರೆ ಗುಣಕರ್ಮದ ಆಧಾರದಲ್ಲಿ ಚಾತುರ್ವರ್ಣವನ್ನು ನಾನೇ ಸೃಷ್ಟಿ ಮಾಡಿದ್ದೀನಿ ಅಂತ ಒಂದು ಕಡೆ ಕೃಷ್ಣ ಪರಮಾತ್ಮ ಹೇಳ್ತಾನೆ.
ಹ್ಞೂ,
ಹೌದಾ?
ಗುಣಕರ್ಮ ಅಂತ ನಮ್ಮ ಯಾವುದೇ ನೀವು ವೇದಗಳ ಕಾಲದ ಋಷಿಮುನಿಗಳು ತಗೊಳ್ಳಿ, ಒಂದು ಜಾತಿಯವರಿಲ್ಲ. ವ್ಯಾಸ ಬೈ ಬರ್ತ್ ಬೆಸ್ತ, ದೂರ್ವಾಸ ಕಬ್ಬಿಗ ಅಂದರೆ ಕೋಳಿ ಸಮಾಜ ಅಂತ ಹೇಳ್ತೀವಲ್ಲ ಕಬ್ಬಿಗ, ಹಾಗೇನೇ ವಾಲ್ಮೀಕಿ ಬೇಡ, ವಸಿಷ್ಠ ವೇಶ್ಯೆಯ ಮಗ ವಸಿಷ್ಠ. ಅಂದರೆ ವಿವಿಧ ಜಾತಿ ಜನಾಂಗದವರು ಋಷಿಮುನಿಗಳಾಗಿ ಸಪ್ತರ್ಷಿಗಳಾಗಿ ಈ ಜಗತ್ತಿಗೆ ಮಾರ್ಗದರ್ಶನ ಮಾಡಿದ್ದನ್ನು ನಾವು ನೋಡ್ತೀವಿ. ಮಧ್ಯದಲ್ಲಿ ಬಂದಿದೆ ಈ ಜಾತೀಯತೆ ಅನ್ನೋದು. ಅದು ಹೆಂಗೆ ಬಂತು ಅನ್ನೋದನ್ನು ಬಸವಣ್ಣವ್ರು ಹೇಳ್ತಾರೆ. ಕಾಸಿ ಕಮ್ಮಾರನಾದ, ಬಿ ಸಿ ಮಡಿವಾಳನಾದ, ಹಾಸನಿಕ್ಕಿ ವಕ್ ಅಕ್ಕಸಾಲಿಗನಾದ, ವೇದವನೋದಿ ಹಾರುವವನಾದ. ಇದು ಬಸವಣ್ಣವ್ರು ಹೇಳೋದು, ಜಾತಿ ಹೆಂಗೆ ಬಂತು ಅಂತ, ವೃತ್ತಿಗಳೇ ಜಾತಿಗಳಾದವು ಅಂತ ಹೇಳಿ.
ಜಾತಿಗಳಾಗಿದ್ದರ ಬಗ್ಗೆ ಅಲ್ಲ, ಜಾತಿ ಭೇದ ಬಂದಿದ್ದರ ಬಗ್ಗೆ ನನಗೆ.
ಆಯ್ತಾ, ಅದ್ರ ಅದರೊಳಗೆ ಜಾತೀಯತೆ ಬಂತಲ್ಲ.
ಹ್ಞೂ.
ಈಗ ಹೋಗ್ಲಾ ಹೋಗ್ಲಾಡಿಸ್ಬೇಕಾದ್ರೆ ಜಾತೀಯತೆ, ಜಾತೀಯತೆಯನ್ನು ಹೋಗ್ಲಾಡ್ಸೋಕ್ಕೋಸ್ಕರನೇ ಸಂಘ ನಿರಂತರ ಪ್ರಯತ್ನ ಮಾಡ್ತಾಯಿದೆ. ಜಾತೀಯತೆಯನ್ನು ಹೋಗ್ಲಾಡಿಸ್ಬೇಕು ಅಂತಲೇ ವಿಶ್ವ ಹಿಂದೂ ಪರಿಷತ್ತು ತನ್ನ ಉಡುಪಿಯ ಸಮ್ಮೇಳನದಲ್ಲಿ ಹಿಂದವ ಸೋದರ ಸರ್ವ ನಾ ಹಿಂದೋ ಪತಿತೋ ಭವೇತ್ ಅನ್ನುವಂಥ ಘೋಷವಾಕ್ಯವನ್ನು ಕೊಡ್ತು. ವ್ಯವಹಾರದಲ್ಲಿರೋ ದೋಷವನ್ನು ಹೋಗ್ಲಾಡಿಸೋದಕ್ಕೆ ನಿರಂತರ ಪ್ರಯತ್ನ ಮಾಡಿದ್ದಾರೆ. ನಾರಾಯಣ ಗುರುಗಳು ಅದೇ ಪ್ರಯತ್ನ ಮಾಡಿದ್ರು, ಜ್ಯೋತಿಬಾ ಫುಲೇನು ಅದೇ ಪ್ರಯತ್ನ ಮಾಡಿದ್ರು, ಸಮರ್ಥ ರಾಮದಾಸರು ಅದೇ ಪ್ರಯತ್ನ ಮಾಡಿದ್ರು, ಚೈತನ್ಯ ಮಹರ್ಷಿಗಳು ಅದನ್ನೇ ಪ್ರ ಅದೇ ಪ್ರಯತ್ನ ಮಾಡಿ ಸಾವಿರಾರು ಜನ ಪ್ರಯತ್ನ ಮಾಡಿದ್ದಾರೆ. ಸ್ವಾಮಿ ದಯಾನಂದ ಸರಸ್ವತಿ ಅದೇ ಪ್ರಯತ್ನ ಮಾಡಿದ್ರು. ಹಾಗಂತ ಸಮಾಜ ಇಡಿಯಾಗಿ ಇದನ್ನು ಒಪ್ಕೊಂಡಿಲ್ಲ. ಇದು ಅವರು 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 ಅವರಲ್ಲಿ ಅವರಲ್ಲಿ ಮಾನವೀಯತೆ ಇಲ್ಲದೆ ಇದ್ದಿದ್ದು, ಅವರಲ್ಲಿ ಧರ್ಮದ ನಿಜವಾದ ತಿಳುವಳಿಕೆ ಇಲ್ಲದೆ ಇದ್ದಿದ್ದು, ಇದಕ್ಕೆ ಈ ಅನರ್ಥಕ್ಕೆ ಕಾರಣ. ಈಗ ನಾವು ಮತೀಯವಾದ ಮತ್ತು ಜಾತೀಯವಾದಕ್ಕೆ ಪುಷ್ಟಿ ಕೊಡುವಂಥ ವ್ಯವಸ್ಥೆಯನ್ನು ಮತ್ತು ಅದಕ್ಕೆ ಗೊಬ್ಬರ ನೀರು ಹಾಕುವಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿದ್ದೀವಿ. ಎಲ್ಲಿ ನಿಜ ಧರ್ಮವನ್ನು ತಿಳಿಸುವ ವ್ಯವಸ್ಥೆ ಎಲ್ಲಿದೆ ಹೇಳಿ?
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.